Koppal ಜಿಲ್ಲೆಯ ಕುಷ್ಟಗಿ ತಾಲೂಕಿನ ನಿಡಶೇಸಿ ಕೆರೆಯು 12 ವರ್ಷಗಳ ನಂತರ ತುಂಬಿ ಕೋಡಿ ಹರಿದಿರುವ ಪ್ರಯುಕ್ತ ಕುಷ್ಟಗಿ ಕ್ಷೇತ್ರದ ಶಾಸಕರಾದ ಹಾಗೂ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ಶನಿವಾರ ಗಂಗಾಮಾತೆಗೆ ಬಾಗಿನವನ್ನು ಅರ್ಪಿಸಿದರು. ಇದೇ ವೇಳೆ ಪತ್ರಕರ್ತ ರವೀಂದ್ರ ಬಾಕಳೆ ಮಾತನಾಡಿ, ಸಾರ್ವಜನಿಕರ ಸಹಭಾಗಿತ್ವದಲ್ಲಿ ನಿಡಶೇಸಿ ಕೆರೆಗೆ ಬಾಗಿನ ಕೊಡುವ ಕೆಲಸವನ್ನು ಇಲ್ಲಿಯ ಶಾಸಕರಾದ ದೊಡ್ಡನಗೌಡ ಎಚ್ ಪಾಟೀಲ್ ಅವರಿಂದ ನಡೆಯುತ್ತಿದೆ. ಈ ಕೆರೆಗೆ ಸಾಕಷ್ಟು ನೀರು ಬಂದಿದೆ. ಇದರಲ್ಲಿರುವ ಹೂಳನ್ನು ತೆಗೆಯುವ ಕೆಲಸವಾಗಬೇಕು ಹಾಗೂ ಅಲ್ಲಲ್ಲಿ ಜಾಲೆಯ ಮುಳ್ಳುಗಿಡಗಳು ಬೆಳೆದಿವೆ. ಇದೆಲ್ಲವನ್ನು ತೆಗೆದು ನೀರು ಸಂಗ್ರಹಿಸಿಕೊಳ್ಳುವ ಕೆಲಸವಾಗಬೇಕಾಗಿದೆ ಎಂದು ಹೇಳಿದರು. ಭೀಮಸೇನರಾವ್ ಕುಲಕರ್ಣಿ, GM News, Kushtagi.
ಸಾರ್ವಜನಿಕರ ಸಹಭಾಗಿತ್ವದೊಂದಿಗೆ ಇವತ್ತು ನಿಡಶೇಸಿ ಕೆರೆಯ ಒಂದೇನು ಬಾಗಿನ ಕೊಡುವಂಥ ಕೆಲಸ ನಡೀತಾ ಇದೆ. ಭಾಳ ಸೂಕ್ತವಾದ್ದು ಮತ್ತು ಈಗಾಗಲೇ ಇದಕ್ಕೆ ಸಾಕಷ್ಟು ಜನ ಶ್ರಮಿಸಿದ್ದಾರೆ. ಇವತ್ತೇನು ಇದು ನೀರೇನು ಬರೋದಲ್ಲ, ಆದರೂ ಇನ್ನೇನು ಮಾಡ್ಬೇಕಂದ್ರೆ ನೀರನ್ನು ಹಿಡಿದಿಟ್ಟುಕೊಳ್ಳುವಂಥ ಕೆಲಸ ಆಗ್ಬೇಕಾಗಿದೆ. ಏನಾಗ್ಬೇಕು, ಹುಳು ತೆಗಿಬೇಕಾಗ್ಯದ ಮತ್ತು ಅಲ್ಲಲ್ಲಿ ಜಾಲಿ ಬೆಳೆದವು, ಅವನ್ನೆಲ್ಲ ಇದು ಮಾಡಿ ನೀರನ್ನು ಸಂಗ್ರಹಿಸುವಂಥ ಕೆಲಸ ಕೂಡ ಮುಂದೆ ಆಗ್ಬೇಕಾಗ್ತದೆ. ಇವತ್ತೇನು ಸಾರ್ವಜನಿಕರು ತನು ಮನ ಧನದಿಂದ ಇವತ್ತೇನು ಈ ಕಾರ್ಯಕ್ರಮ ಮಾಡ್ಯಾರಲ್ಲ, ಅತ್ಯಂತ ಯಶಸ್ವಿ ಕಾರ್ಯಕ್ರಮ. ಅದಕ್ಕೆ ಎಲ್ಲ ನಾಗರಿಕರಿಗೆ ಮತ್ತು ಎಲ್ಲ ಜನಪ್ರತಿನಿಧಿಗಳಿಗೆ ಮತ್ತು ಸಂಘ ಸಂಸ್ಥೆ ಪ್ರತಿನಿಧಿಗಳಿಗೆ ನಾನು ಗೌರವದಿಂದ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ.